ಒಂದು ಕೇಳಿಕೊಂಡು ಒಟ್ಟಿಗೆ ನೀವು ಸಹ ಒಂದು ತಾಳ ಹಾಕಿ.
ಎಂತ ಶ್ರೀಮಂತನಂತನೋ,
ಎಂತ ಶ್ರೀಮಂತನಂತನೋ ಶ್ರೀಕಾಂತೆಯ ಕಾಂತ, ಎಂತ ಶ್ರೀಮಂತನಂತನೋ,
ಎಂತ ಶ್ರೀಮಂತನಂತನೋ
ಶ್ರೀಕಾಂತೆಯ ಕಾಂತ, ಎಂತ ಶ್ರೀಮಂತನಂತನೋ.
ಬೊಮ್ಮನು ಹೆಮ್ಮಗ ಮಮ್ಮ ಮಡಮ್ಮರಿ ಬೊಮ್ಮಸ ಜೆಮ್ಮಸ ರಮ್ಮ ಪರಮ್ಮ ಅಮ್ಮರು ಸಮೋಹ ನಿಮ್ಮನು ಗಮ್ಮರು ನಮ್ಮೋ ನಮ್ಮ ಪರಮ್ಮ ಮಹಿಮ್ಮ.
ಎಂತ ಶ್ರೀಮಂತನಂತನೋ ಶ್ರೀಕಾಂತೆಯ ಕಾಂತ, ಎಂತ ಶ್ರೀಮಂತನಂತನೋ.
ಅಂಗರು ಹೆಂಗಳ ಅಂಗನಂತ ಘಟ ಮಂಗಳ ಪಾಂಗ ವಿಷಂಗಳ ಮಂಗಳ ಸಿಂಗರದಂಗುಟ ಸಂಗದ ಜಗದ ಅಗಂಗಳ ಕಂಗಳ ಹಿಂಗಿ ಪಳಾಂಗ ಪನ್ನಗ ಪನ್ನ ಶಯನ್ನ ಮಹೋನ್ನತ ಪನ್ನಗ ವರವಾಹನ್ನ ರತುನ್ನ ಭವನ್ನ ಸುಖೋನ್ನತ ರನ್ನಗ ರನ್ನಿಜ ನಿನ್ನೆದುರಿನ್ಯಾರೆನ್ನೊಡೆಯನ್ನೇ.
ಎಂಥ ಶ್ರೀಮಂತನಂತನೋ ಶ್ರೀಕಾಂತೆಯ ಕಾಂತ, ಎಂಥ ಶ್ರೀಮಂತನಂತನೋ.
ಬಲ್ಲಕ ವಲ್ಲ ಜರೊಲ್ಲಪ ಸುಲ್ಲಭ ಬಲ್ಲಿದ ಕುಲ್ಲರದಲ್ಲನ ನಲ್ಲದೆ ಹುಳುದ ನನ್ನೊಲ ವಲ್ಲ ನಿನಲ್ಲದೆ ಸಲ್ಲದು ಸೊಲ್ಲ ನಿನಿಲ್ಲದೆ ನಿಲ್ಲ. ಬಲ್ಲಕ ವೆಲ್ಲ ಜರೊಲ್ಲಪ ಸುಲ್ಲಭ ಬಲ್ಲಿದ ಕುಲ್ಲರದಲ್ಲನ ನಲ್ಲದೆ ಹುಳುದ ನನ್ನೊಲ ವಲ್ಲ ನಿನಲ್ಲದೆ ಸಲ್ಲದು ಸೊಲ್ಲ ನಿನಿಲ್ಲದೆ ನಿಲ್ಲ.
ಎಂಥ ಶ್ರೀಮಂತನಂತನೋ ಶ್ರೀಕಾಂತೆಯ ಕಾಂತ, ಎಂಥ ಶ್ರೀಮಂತನಂತನೋ.
ಅಂಬರ ದುಂಬಿಗೆ ತುಂಬ ವಿಷಾಂಬುಸ ದೆಂಬಿಲಿ ನಿಂಬಿಟ್ಟು ಕೊಂಬಕ ಪಾಂಬುದೇ. ಅಂಬರ ದುಂಬಿಗೆ ತುಂಬೆ ವಿಷಾಂಬುಸಿ ದೆಂಬಿಲಿ ನಿಂಬಿಟ್ಟು ಕೊಂಬಕ ಪಾಂಬುದೆ ಇಂಬಕ ದಂಬಕ ಬಿಂಬ ಪ್ರಸನ್ನ ವೆಂಕಟ.
ವೆಂಕಟ. ಪ್ರಸನ್ನ ವೆಂಕಟ.
ಇಂಬಕ ದಂಬಕ ಬಿಂಬ ಪ್ರಸನ್ನ ವೆಂಕಟ ನಂಬಿದ ಬಿಂಬಿವನೆಂಬ ಕುಟುಂಬಿ.
ಎಂಥ ಶ್ರೀಮಂತನಂತನೋ ಶ್ರೀಕಾಂತೆಯ ಕಾಂತ, ಎಂಥ ಶ್ರೀಮಂತನಂತನೋ, ಎಂಥ ಶ್ರೀಮಂತನಂತನೋ ಶ್ರೀಕಾಂತೆಯ ಕಾಂತ, ಎಂಥ ಶ್ರೀಮಂತನಂತನೋ, ಎಂಥ ಶ್ರೀಮಂತನಂತನೋ, ಎಂಥ ಶ್ರೀಮಂತನಂತನೋ. ಹಾಗಾಗಿ ಇಂಥದ್ದು ನಮ್ಮ ಮಕ್ಕಳಿಗೆ ಬರಬೇಕು. ಚಿನ್ನಕ್ಕೆ ರೇಟು 60,000ದ ಹತ್ರ ಹತ್ರ ಏರ್ತಾ ಇದೆ ಗಗನಕ್ಕೆ. ಆದರೆ ಯಾರಾದರೂ ಮಾತಾಡೋದು ಕೇಳಿದ್ದೀರಾ?
ಹೇಗಂತೆ?
ಮೊನ್ನೆ ಅನುಸಂಧಾನ ಕಾರ್ಯಕ್ರಮದ ಸಮಾರೋಪಕ್ಕೆ ಬಂದಂಥ ಜ್ಯೋತಿ 5 ಪವನಿನ ಒಂದು ಚೈನ್ ಹಾಕೊಂಡಿದ್ಲು. ಎಂತ ಪರಿಮಳ ಬರ್ತಾ ಇತ್ತು.
ಪರಿಮಳವ? ಇಲ್ಲ ಅಲ್ಲ.
ಪರಿಮಳ ಇಲ್ಲ.
ಪರಿಮಳ ಇಲ್ಲ ಅಲ್ದ.
1 ಲಕ್ಷ ಆಗಲಿ ಚಿನ್ನಕ್ಕೆ, ಪರಿಮಳ ಇಲ್ಲ.
ಪರಿಮಳ ಇಲ್ಲ.
ಹೆಂಗಸರಿಗೆ ತಲೆ ಬಿಸಿ ಆಯ್ತು.
ಹೌದು.
ಇಷ್ಟೆಲ್ಲ ಮಾಡಿವ ಲಾಸ್ಟಿಗೆ ನಮಗೆ ಇಟ್ಟು ಹೋದ ಮಗ.
ನಾಳೆ ಗಂಡ ಕೇಳಿದರೆ ಪರಿಮಳ ಇಲ್ಲದನ್ನು ಕೊಡು, ನಾನು ಪರಿಮಳದ್ದು ತರ್ತೇನೆ.
ಎಂತಂತ?
ಪರಿಮಳ ಇಲ್ಲದ್ದು ಕೊಡು, ಪರಿಮಳ ತರ್ತೇನೆ.
ತೆಕ್ಕಟೆ ಹತ್ರ ಅಷ್ಟು ದೊಡ್ಡದು
ಮಲ್ಲಿಗೆ ಮಾರ್ರೆ.
ಮಲ್ಲಿಗೆ ತೆಕ್ಕಟೆ ಹತ್ರ.
ಮತ್ತೆ ಇಷ್ಟು ದೊಡ್ಡದು ಎಂತದು ಇದು? ಈಗ ಚಿಕ್ಕ ಪ್ಯಾಕೆಟಲ್ಲಿ ಬರೋದು ಗೊತ್ತೇ ಆಗ್ಲಿಲ್ವಾ ಸಂಗತಿ? ಮಲ್ಲಿಗೆ.
ಮಲ್ಲಿಗೆ.
ಹಾ, ಚಿನ್ನ ಬೇಕಾಯ್ತಾ? ಹೆಂಗಸರು ಯಾರು ಬೇಜಾರು ಮಾಡಬೇಕು. ಚಿನ್ನ ಇರುವುದೇ ಆಪತ್ಕಾಲಕ್ಕೆ ಅಂತ.
ಹೌದಪ್ಪ.
ಚಿನ್ನ ಮಾಡಿಸುವಾಗ ಎಲ್ಲರೂ ಹೇಳುದು ಆಪತ್ಕಾಲಕ್ಕಿರಲಿ, ಆಪತ್ಕಾಲಕ್ಕಿರಲಿ. ಗಂಡನಿಗೂ ಹೆಂಡತಿಗೂ ಆರೋಗ್ಯ ಸರಿ ಇಲ್ಲ ಆದರೆ ಅಡ್ಮಿಟ್ ಮಾಡಿ ಬೇಕಾದಷ್ಟು ಟ್ರೀಟ್ಮೆಂಟ್ ಮಾಡಿ ಈ ಚಿನ್ನವನ್ನು ಸೊಸೈಟಿಯಲ್ಲಿಟ್ಟು ಡಿಸ್ಚಾರ್ಜ್ ಮಾಡ್ಕೊಂಡು ಬಂದು ಅವರು ಮಲಗಿಕೊಂಡು ರೆಸ್ಟ್ ತಗೊಳ್ತಾ ಇರುವಾಗ ಪ್ರತಿ ಟ್ಯಾಬ್ಲೆಟ್ ಕೊಡುವಾಗಲೂ ಚಿನ್ನ ಎಲ್ಲ ಸೊಸೈಟಿಯಲ್ಲಿ, ಚಿನ್ನ ಎಲ್ಲ ಸೊಸೈಟಿಯಲ್ಲಿ ಉಂಟು ಅಂತ ಹೇಳಿದ್ರ. ಕಾಂಬಗಿಲ್ಲ ಕೆಂಬಗಿಲ್ಲ, ಚಿನ್ನ ಎಲ್ಲ ಸೊಸೈಟಿಯಲ್ಲಿ ಉಂಟು. ಆ ಗಂಡನಿಗೆ ಜನ್ಮಕ್ಕೆ ಹುಷಾರಾಗುದಿಲ್ಲ, ಅವನಿಗೆ ಟ್ಯಾಬ್ಲೆಟ್ ಕಾಣುದಿಲ್ಲ, ಸೊಸೈಟಿಯೇ ಕಾಣುದು.
ಮ್ಯಾನೇಜರ್.
4 ಜನ ಕ್ಲರ್ಕ್ ಅಲ್ಲಿ, 5 ಜನ ಕ್ಲರ್ಕ್ ಇಲ್ಲಿ.
ಹೋಯ್ತು.
ಮತ್ತೆ ಇದ್ದದ್ದು ಜೋರಾಗಿ ಕಿವಿಯಲ್ಲಿ ಇದ್ದದ್ದು ವಾಪಸ್ ಇಟ್ಟು ಮತ್ತೆ ವಾಪಸ್ ಮಾತ್ರೆ ಕೊಡುವಾಗ ಕಿವಿಯಲ್ಲಿ ಸಂತೆದ್ದಿರುತ್ತಾಯ್ತ. ಎಷ್ಟು ವರ್ಷ ಬದುಕುವುದಕ್ಕಿಂತ ಗಾಜಾ ಪಟ್ಟಿಗೋಗಿ ಸಾಯ್ಬೋದಿತ್ತು ಹೇಳಿದ್ರೆ ಇದು ಆಪತ್ಕಾಲದ ಚಿನ್ನ ಅಲ್ಲ, ಇದು ಪೋಪಿಗಾಲದ ಚಿನ್ನ. ಇದು ಹುಷಾರಾಗುವ ತನಕ ಮಾತಾಡಬಾರ್ದು ಗಂಡನಿಗೆ. ಬಂಗಾರು ಹೇಗಿದ್ದೀರಿ? ಬಂಗಾರು ಹುಷಾರಾಗಿದ್ದೀರಾ? ನಾಳೆ ಗ್ಯಾರಂಟಿ ನಿಮಗೆ ಹುಷಾರಾಗಲಿಲ್ಲ. ಯಾಕಂದ್ರೆ ಆ ಮಧ್ಯಾಹ್ನಕ್ಕೆ ಬಂದು ನೀವು ಆ ಬಿಸಿಲಿಗೆ ಬಂದು ಇಷ್ಟೊತ್ತು ಕಾದಿದ್ದೀರಲ್ಲ, ಇನ್ನು ಹೋಗಿ ಮುಟ್ಟುವಾಗ 2 ಗಂಟೆ ಆಗ್ತದೆ. ನಾಳೆ ಗ್ಯಾರಂಟಿ ಹುಷಾರಿಲ್ಲ ನಿಮಗೆ.
ವಾಪಸ್ ಅಡ್ಮಿಟ್.
ವಾಪಸ್ ಅಡ್ಮಿಟ್ ಮಾಡೋದಿಲ್ಲ, ಏನಾದರೂ ವ್ಯವಸ್ಥೆ ಮಾಡಿ. ನೀವೇ ನನ್ನ ಬಂಗಾರು, ಪಂಚಾಯತ್ ಬಂಗಾರ. ಆದರೆ ನೀವು ಮಾಡಿಸಿದ ಬಂಗಾರ ಸೊಸೈಟಿಯಲ್ಲಿ ಉಂಟಲ್ಲ ಬಂಗಾರ ಅಂತ ಹೇಳ್ಬೇಕು. ಆಗ ಅವರು ಹುಷಾರಾಗಿ ಎದ್ದು ನಿಂತು ಅದನ್ನು ಬಿಡಿಸಿಕೊಂಡು ಬರ್ತಾರೆ.
ಹೌದು.
ಆದರೆ ಇವತ್ತು ಜನ ಕಡಿಮೆ ಆದರೂ ನಮಗೆ ಬೇಗ ಸಿಗಬೇಕು ವೇದಿಕೆ ಅಂತ ಹೇಳುವ ಉದ್ದೇಶ ಕೇವಲ ನಾವು ಬೇಗ ಮನೆಗೆ ಮುಟ್ಟಬೇಕು ಅಂತಲ್ಲ. 3.5 ಗಂಟೆ ವಾಪಸ್ 4 ಗಂಟೆ ಜರ್ನಿ ಇದೆ. ಗರಿಷ್ಠ ಮಕ್ಕಳಿಗೆ ತಲುಪಿದರೆ ಒಳ್ಳೆಯದು ಅಂತ ಹೇಳುವಂಥದ್ದು ಮಾತ್ರ ನಮ್ಮ ಉದ್ದೇಶ. ಇದೇ ಆಗವಿನಿ ಸಿಕ್ತಿದ್ರೆ ನಮಗೆ ಅಷ್ಟು ಮಕ್ಕಳಲ್ಲಿ ಹೇಗೆ ಸತ್ಯ ಹರಿಶ್ಚಂದ್ರ ಕಥೆಯಿಂದ ಒಬ್ಬರು ಗಾಂಧೀಜಿಯ ಮನಸ್ಸು ಬದಲಾವಣೆ ಆಯಿತಾ, ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದಿಂದ 10 ಮಕ್ಕಳು ಬದಲಾವಣೆ ಆಗಿ ಫೇಸ್ಬುಕ್ಕಲ್ಲಿದ್ದವರೆಲ್ಲ ಸ್ವಲ್ಪ ಹೊರಗೆ ಬಂದು ಮನೆಯಲ್ಲಿ ಸ್ವಲ್ಪ ಗಾರ್ಡನಿಂಗ, ಅಪ್ಪ ಅಮ್ಮನಿಗೆ ಮೋಸ ಮಾಡ್ತಾ ಇದ್ದವರೆಲ್ಲ ಸ್ವಲ್ಪ ಚಿಲ್ಕ ಹಾಕಿ ಓದುವುದನ್ನು ಬಿಟ್ಟು ಆ ಅಪ್ಪ ಅಮ್ಮನ ಮಾಡಿದ ಆ ಮಾತನ್ನು ಕೇಳಿದರೆ ಈ ಕಾರ್ಯಕ್ರಮಕ್ಕೊಂದು ಸಾರ್ಥಕತೆ ಸಿಗ್ತದೆ. ಇಲ್ಲಾದರೆ ಒಂದು ಕಾರ್ಯಕ್ರಮಕ್ಕಾಗಿ ಕಾರ್ಯಕ್ರಮ ಅಂತ ಆಗ್ತದೆ. ಅದಕ್ಕೆ ಏನು ಮಾಡೋದು, ಯಾರ ಕೈಯಲ್ಲೂ ಇಲ್ಲ.
ಹಾಗಾಗಿ ನರೇಂದ್ರ ಕುಮಾರ್ ಕೋಟಾರ್ ಅವರಿಗೆ ಭಾರಿ ಬೇಸರ ಆಗಿದೆ. ನಾವು ಆಗ ಅಲ್ಲ, ನಾವು ಬೈಲಿಲ್ಲ, ಜಗಳಾಡಲಿಲ್ಲ, ಆದರೆ ತಡ ಆಯಿತು. ತುಂಬ ಮಕ್ಕಳು ನೋಡಿ, ಎಲ್ಲ ಚೇರ್ಗಳು ಖಾಲಿ. ಇದೆಲ್ಲ ಸಂದೇಶ ಮಕ್ಕಳಿಗೆ ಹೋಗ್ತಿದ್ರೆ ನಾಳೆ ಅಪ್ಪ ಅಮ್ಮನಿಗೆ ಏನಾದರೂ ಸ್ವಲ್ಪ ಸಹಾಯ ಆದರೆ ಆ ಪುಣ್ಯ ಮಾತ್ರ ನಮ್ಮನ್ನು ಕಾಪಾಡ್ತದೆ ಹೊರತು ನೀವು ದುಡ್ಡು ಕೊಟ್ಟದ್ದು, money comes and goes, morality comes and grows. ಹಾಗಾಗಿ 10 ಮಕ್ಕಳು ಯಾರೆಲ್ಲ ಫೇಸ್ಬುಕ್ಕಲ್ಲಿ ಟೈಮ್ ವೇಸ್ಟ್ ಮಾಡ್ತಾ ಇದ್ದಾರೆ, ಬೇಡ. ನಮ್ಮ ಜೀವನವನ್ನು ನಾವು ಹಗಲಲ್ಲಿ ನಮ್ಮ ನೆರಳಾದರೂ ಬರ್ತದೆ, ಕತ್ತಲಿಗೆ ಹೋದರೆ ನಮ್ಮ ನೆರಳು ಕೂಡ ನಮ್ಮ ಒಟ್ಟಿಗೆ ಬರುವುದಿಲ್ಲ. ನಾಳೆ ಸೋತ್ರೆ ಯಾರಿಲ್ಲ, 4 ಜನ ನಗಾಡುವವರು ಮಾತ್ರ. ಮಗಳು ಬರುವಳು ಮನೆಯವರೆಗೆ, ಬಂಧುಗಳು ಬರುವರು ಬೀದಿವರೆಗೆ, ಮಗನು ಬರುವನು ಮಸಣದವರೆಗೆ, ಕಡೆಗೆ ನೀನು ಒಂಟಿ ಚಿತೆಗೆ. ನಮ್ಮ ಜೀವನ ಹಾಳಾದರೆ ಅವರಿದ್ದಾರೆ ಇವರಿದ್ದಾರೆ ಅಂತ ಆಸೆ ಪಡುವುದಕ್ಕಿಂತ ನಾನು ಕಷ್ಟವನ್ನು ಎದುರಿಸಲಿಕ್ಕೆ ಎಷ್ಟು ತಾಕತ್ತಿದೆ ಅಂತ ಹೇಳಿ ಬೆಳೆಸಿಕೊಳ್ಳುವುದೇ ಮುಂದಿನ ಮಕ್ಕಳಿಗೆ ಬೇಕಾದಂಥ ಅನಿವಾರ್ಯತೆ ಬಂಧುಗಳೇ. ಹಾಗಾಗಿ ಇನ್ನೊಮ್ಮೆ ನನ್ನನ್ನು ಕರಿಬೇಕು ಅಂತ ಖಂಡಿತ ಹೇಳುವುದಿಲ್ಲ. ಇನ್ನೊಮ್ಮೆ ಕರೆದ್ರೂ ಕೂಡ ದಯಮಾಡಿ ತುಂಬ ಜನ ಇದ್ದಾಗ ನನಗೆ ವೇದಿಕೆಯನ್ನು ಕೊಡಿ. ಹಾಗಾಗಿ ಯಾಕಂದರೆ ಗರಿಷ್ಠ ಮಕ್ಕಳಿಗೆ ಹೋಗಲಿ ವಿಷಯ, ಯಾಕಂದರೆ ಫುಲ್ಲು ಪೊಲ್ಯೂಟ್ ಆಗಿದೆ. ಮನದೊಳಗೆ ನೆರೆದಿಹವು ನೂರಾರು ಹಕ್ಕಿಗಳು, ಗಿಳಿ ಗೂಬೆ ಕಾಗೆ ಕೋಗಿಲೆ ಹದ್ದು ನವಿಲು, ಗಿರಗಿರನೆ ಕೊರಕೊರನೆ ಕಿರುಚಿ ಕೂಗುತ್ತಿರಲು ನೆಲೆಯಲ್ಲಿ ನಿದ್ದೆಗಳು ಮಂಕುತಿಮ್ಮ. ವಿವೇಕಾನಂದರು ಏಳಿ ಎದ್ದೇಳಿ ಅಂತ ಹೇಳಿದರು. ಈಗ ಮಕ್ಕಳಿಗೆ ಎಷ್ಟು ಸರ್ತಿ ಹೇಳಬೇಕಾಗ್ತದೆ? ಬೆಳಿಗ್ಗೆ 12 ಗಂಟೆ 1 ಗಂಟೆವರೆಗೆ ಆನ್ಲೈನಲ್ಲಿ ಚಾಟ್ ಮಾಡಿಕೊಂಡಿದ್ದು, ಹೇಳ ಎದ್ದೇಳ, ಕಾಲೇಜಿಗೆ ಮುಟ್ಟುವ ತನಕ ಹಿಂದಿರುಗದಿರು. ಹೀಗೆ ಪರಿಸ್ಥಿತಿ ಬರಬಾರದು. ಅದಕ್ಕೋಸ್ಕರ ಅವಕಾಶ ಕೊಟ್ಟ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳಿಗೆ, ಎಷ್ಟೊತ್ತು ಕೂತಂತ ಕುಂದಾಪುರದ ಕೋಟದ ಸಜ್ಜನ ಕನ್ನಡಾಭಿಮಾನಿ ಬಂಧುಗಳಿಗೆ ಎಲ್ಲರಿಗೂ ಒಂದೇ ಮಾತಿನಲ್ಲಿ ಕೃತಜ್ಞತೆ ಸಲ್ಲಿಸ್ತಾ, ಸೌಂಡ್ ಸಿಸ್ಟಮ್ನವರು ಒಳ್ಳೆ ರೀತಿಯಲ್ಲಿ ಸೌಂಡ್ ಸಿಸ್ಟಮ್ ಒದಗಿಸಿಕೊಟ್ಟಿದ್ದಾರೆ. ಆಮೇಲೆ ಅವರದ್ದು ನೇರ ಪ್ರಸಾರ ಇರಬೇಕು ಬಹುಶಃ, ಅವರಿಗೂ ಕೃತಜ್ಞತೆ ಸಲ್ಲಿಸ್ತಾ ತಂಡದ ಕಲಾವಿದರ ಪರಿಚಯ ಮಾಡ್ತಾ ಇದ್ದೇನೆ. ತೇಜೇಶ್ ಸಂಪಾಜೆ ಮಡಿಕೇರಿ, ಸುಧನ್ವ ಕೃಷ್ಣ ಸುಳ್ಯ, ಮುರಳಿ ವಿಟ್ಲ. ನಾನೊಬ್ಬ ಸರಕಾರಿ ಶಾಲೆಯ, ಪ್ರಾಥಮಿಕ ಶಾಲೆಯ, ಹಳ್ಳಿ ಶಾಲೆಯ ಅಧ್ಯಾಪಕ. ಹಾಗಾಗಿ ಮಕ್ಕಳಿಗೆ ವಿದ್ಯಾಭ್ಯಾಸ ಅಂತ ಹೇಳಿದರೆ ಬರೀ ಪುಸ್ತಕದ ನಾಲೆಜ್ ಅಲ್ಲ, ಅದು ಬಿಟ್ಟು ಹೊರಗೆ ತುಂಬ ಇದೆ. ಇದು ಸಾಹಿತ್ಯದ ಮೂಲಕ ಪರಿಚಯ ಮಾಡಿಕೊಳ್ಳುವ ಎಂಬ ವಿನಂತಿಯೊಂದಿಗೆ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಎಲ್ಲರಿಗೂ ಧನ್ಯವಾದಗಳು.